ಸ್ವಲ್ಮಲ್ವಾನ್, welcome to our YouTube family Kudla Rampage. Dakshina Kannada ಜಿಲ್ಲೆಯ ಬೋಳಂತೂರಿನಲ್ಲಿ ಮೊನ್ನೆ ಶುಕ್ರವಾರ ನಡೆದಂಥ ಘಟನೆ ಅಂತ ಹೇಳಿದರೆ, ಇ ಡಿ ಅಧಿಕಾರಿಗಳ ಸೋಗಿನಲ್ಲಿ ಬಂದು 25ರಿಂದ 30 ಲಕ್ಷವನ್ನು ಕೂಡ ಮನೆಯೊಳಗಡೆ ಬಂದು ಕೊಂಡು ಹೋಗಿರುವಂಥದ್ದು ಅಂತ ಹೇಳಿದರೆ, ಮನೆಯೊಳಗಡೆ ಬಂದು ಕೊಂಡು ಹೋಗುವ ತನಕ ಮನೆಯವರಿಗೆ ಗೊತ್ತೇ ಆಗಿಲ್ಲ ಇವರು ಕಳ್ಳರು ಅನ್ನುವಂಥ ವಿಚಾರದಲ್ಲಿ. ಸೊ ಆ ಮನೆಯ ಎದುರುಗಡೆ ನಾನು ಇವಾಗ ಬಂದು ನಿಂತಿದ್ದೀನಿ. ನನ್ನ ಲೆಫ್ಟ್ ಸೈಡ್ ಒಂದು ಮನೆ ಕಾಣ್ತಾ ಇದೆ. ಸೊ ಇದು ಅವರ ಹಳೆಯದಾದ ಮನೆ ಅಂತ ಹೇಳಿದರೆ, ಇವರು ಮೊದಲು ಇಲ್ಲಿ ವಾಸ ಮಾಡ್ತಾ ಇದ್ರು. ನಂತರದಲ್ಲಿ ಇವರು ಈ ಹೊಸ ಮನೆಗೆ ಶಿಫ್ಟ್ ಆದರು ಅಂತ ಹೇಳಿದರೆ, 4 ವರ್ಷದ ಹಿಂದೆ ಇವರು ಈ ಹೊಸ ಮನೆಗೂ ಕೂಡ ಶಿಫ್ಟ್ ಆಗಿರುವಂಥದ್ದು. ಸೊ ಆ ಹೊಸ ಮನೆಯಲ್ಲಿ ಯಾವುದೇ CCTV ಕ್ಯಾಮರಾಗಳು ಇಲ್ಲ. ಈ ಹಳೆ ಮನೆಯಲ್ಲಿ CCTV camera ಕೂಡ ಇದೆ. ಅದು 360 ಡಿಗ್ರಿ ಕ್ಯಾಮರಾ ಇದೆ, 2 ಕ್ಯಾಮರಾ ಇದೆ. ಸೊ ಅದು ಶಿಫ್ಟ್ ಆಗಿರೋ ಕಾರಣ ಇವರು ಆ ಹೊಸ ಮನೆಗೆ 4 ವರ್ಷದ ಹಿಂದೆ ಶಿಫ್ಟ್ ಆಗಿದ್ದರು. ಹಾಗಾಗಿ ಇವರಿಗೆ ಈ CCTV ಕ್ಯಾಮರಾದ ವರ್ಕಿಂಗ್ ಆಗ್ತಾ ಇಲ್ಲ, ಯಾವುದೇ ಕಾರಣಕ್ಕೂ ಈ CCTV work ಆಗ್ತಾ ಇಲ್ಲ. ಸೊ ಹಾಗಾಗಿ ಯಾರು ಏನು ಎತ್ತ ಅನ್ನುವಂಥ ವಿಚಾರದಲ್ಲಿ ಇವರಿಗೆ ಫೈಂಡ್ ಔಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಈಗ ಪೊಲೀಸ್ ತನಿಖೆ ಕೂಡ ಆಗ್ತಾ ಇದೆ, ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾರೆ. ನೋಡೋಣ ಯಾವ ರೀತಿ ಪೊಲೀಸರು ಇದನ್ನು ಫೈಂಡ್ ಔಟ್ ಮಾಡ್ತಾರೆ ಅನ್ನುವಂಥ ವಿಚಾರದಲ್ಲಿ. ಈ ಘಟನೆ ಯಾವ ರೀತಿ ಸಂಭವಿಸುತ್ತು ಅನ್ನುವಂಥ ವಿಚಾರಕ್ಕೆ ಹೇಳ್ತಾ ಹೋಗಬೇಕಾದ್ರೆ, ಇವರು ಮನೆಯಲ್ಲಿ ಇರುವಂಥದ್ದು 4 ಜನ. ಸುಲೇಮಾನ್ ಅನ್ನುವಂಥವರು, ಇವರ ಬೀಡಿ ಕೂಡ ಇದೆ, ಸಿಂಗಾರಿ ಬೀಡಿ ಅನ್ನುವಂಥದ್ದು ಕೂಡ ಇದೆ ಇವರಿಗೆ. ಮತ್ತು ಒಂದಷ್ಟು ತೋಟ ಕೂಡ ಇದೆ. ಇಲ್ಲಿ ಮನೆ ಸುತ್ತಮುತ್ತ ಎಲ್ಲ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಒಂದಷ್ಟು ತೋಟ ಕೂಡ ಇದೆ. ಸೊ ಹಾಗಾಗಿ ಇವರ ಮನೆಯಲ್ಲಿ ಇದ್ದಿರುವಂಥದ್ದು 4 ಜನ, ಸುಲೇಮಾನ್ ಮತ್ತು ಅವರ ಮಗ ಮತ್ತು ಅವರ ಮಗನ ಹೆಂಡತಿ ಮತ್ತು ಸುಲೇಮಾನ್ನ ಹೆಂಡತಿ, 4 ಜನ ಇದ್ದರು. ಮನೆಯಲ್ಲಿ ಸುಲೇಮಾನ್ನ ಹೆಂಡತಿ ಏನೋ ತವರು ಮನೆಗೆ ಹೋಗಿದ್ರು. ಹಾಗಾಗಿ ಸುಲೇಮಾನ್ನ ಮಗ ಆ ಹೆಂಡತಿಯನ್ನು ಕರೆದುಕೊಂಡು ಬರಬೇಕು ಅನ್ನುವಂಥ ವಿಚಾರದಲ್ಲಿ ಮಧ್ಯಾಹ್ನ ನಂತರ ಹೋಗಿದ್ರಂತೆ. ಮನೆಯಲ್ಲಿ ಒಬ್ಬರೇ ಇದ್ದರು. ಸೊ 3 ಸಲ ಇ ಡಿ ಅಧಿಕಾರಿಗಳ ಸೋಗಿನಲ್ಲಿ ಬಂದಂಥ ಈ ಕಳ್ಳರು 3 ಸಲ ಇದೇ ಏನು ಹಳೆಯ ಮನೆಯ ಏನು ಗೇಟ್ ಇದೆ ಅಲ್ಲಿಗೆ ಬಂದು ನಿಲ್ಲಿಸಿ ಹೋಗಿದ್ದಾರೆ ಅಂತ ಹೇಳಿದ್ರೆ, ಇವರು ಇ ಡಿ ಅಧಿಕಾರಿಗಳು ಅಂತೇಳಿ ಗೊತ್ತಾಗಬೇಕು ಅಂತ ಹೇಳಿದ್ರೆ, ಒಬ್ಬರಾಗಿ ಮನೆಯಲ್ಲಿ ಇದ್ದಾಗ ಅವರಿಗೆ ಬರೋಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕೆಂತ ಹೇಳಿದ್ರೆ ಹೊರಗಡೆ ಇದ್ದವರು ಅವರ ಮಗ ಆಗಿರ್ಬೋದು, ಅವರ ಹೆಂಡತಿ ಆಗಿರ್ಬೋದು, ಅಥವಾ ಸುಲೇಮಾನೇ ಒಂದು ವೇಳೆ ಏನಾದರೂ ಇನ್ಫಾರ್ಮೇಷನ್ ಕೊಟ್ಟರೆ ಯಾರೋ ಬಂದಿದ್ದಾರೆ ಇ ಡಿ ಅಧಿಕಾರಿಗಳ ಥರ ನಮಗೆ ಗೊತ್ತಾಗೋದಿಲ್ಲ ಅನ್ನುವಂಥದ್ರಲ್ಲಿ ಏನಾದರೂ ಇನ್ಫಾರ್ಮೇಷನ್ ಕೊಟ್ಟರೆ ಸಿಕ್ಕಿ ಹಾಕಿಕೊಳ್ತಾರೆ ಅನ್ನುವಂಥ ವಿಚಾರದಲ್ಲಿ ಇವರು 3 ಸಲ ಬಂದು ಹೋಗಿದ್ದಾರೆ ಅಂತೇಳಿದರೆ, ಒಂದಷ್ಟು ಇನ್ಫಾರ್ಮೇಷನ್ ಇಲ್ಲಿ ಸ್ಥಳೀಯರೇ ಇವರಿಗೆ ಕೊಟ್ಟಿದ್ದಾರೆ ಅಂತೇಳಿ ನಮಗೆ ಅನಿಸುತ್ತೆ. ಗೊತ್ತಿಲ್ಲ, ಅದು ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗಬೇಕಾಗಿದೆ. ಈಗ ಒಂದು ಸಲ ಬಂದವರು ಮನೆಯಲ್ಲಿ ಒಬ್ಬರೇ ಇದ್ದಿರುವಂಥದ್ದು ಅಂತ ಹೇಳಿದರೆ ಅವರ ತಾಯಿ ಇದ್ದಿರುವಂಥದ್ದು. ಸೊ ಹಾಗಾಗಿ ಹೋಗಿದ್ದಾರೆ. ನಂತರದಲ್ಲಿ ಬರುವಾಗ ಮಗ ಮತ್ತು ಹೆಂಡತಿ ಬಂದರು. ತವರು ಮನೆಗೆ ಹೋಗಿದ್ದಂಥ ಹೆಂಡತಿಯನ್ನು ಮಗ ಕರ್ಕೊಂಡು ಬಂದಿದ್ರು. ಸೊ ಆಗ ಮಗ ಮತ್ತು ಹೆಂಡತಿ ಬಂದರು, ತಂದೆ ಬಂದಿರಲಿಲ್ಲ. ಸೊ ಹಾಗಾಗಿ ಎರಡನೇ ಸಲ ಬಂದು ಇದೇ ಗೇಟಿನ ಹತ್ತಿರ ನಿಲ್ಲಿಸಿ ಹೋಗಿದ್ದಾರೆ. ನಂತರ ಮೂರನೇ ಸಲ ಆ ಸುಲೇಮಾನ್ ಏನೋ ಬೀಚ್ ರೋಡಿಗೆ ಹೋಗಿದ್ರಂತೆ. ಬೀಚ್ ರೋಡಿಗೆ ಹೋದವರು ಬರುವಾಗ ಎದುರುಗಡೆಯಿಂದ TN registration ಗಾಡಿ ಬರ್ತಾ ಇರುತ್ತೆ, ಇವರು ಕೂಡ ಒಂದು ಸೈಡಲ್ಲಿ ಹೋಗ್ತಾ ಇರ್ತಾರೆ. ಸೊ ಆಗ ಸುಲೇಮಾನ್ ಬಂದಂಥ ಮನೆಗೆ ಬಂದಂಥ ವಿಚಾರ ಆ TN registration Ertiga ಕಾರಲ್ಲಿ ಏನು ಬಂದಿದ್ರು ನೋಡಿ ಅವರಿಗೂ ಗೊತ್ತಾಗುತ್ತೆ. ಆಗ ಗೊತ್ತಾದಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸೊ ಮನೆಗೆ ಸುಲೇಮಾನ್ ಬರ್ತಾರೆ. ಒಂದು 7:30 8 ಗಂಟೆಯ ಹೊತ್ತಿಗೆ ಮನೆಗೆ ಸುಲೇಮಾನ್ ಬರ್ತಾರೆ. ಸುಲೇಮಾನ್ ಬಂದಾಗ ಹೇಳಿದ್ರಂತೆ ಆ ಕಾರ್ ಇಲ್ಲಿಗೆ ಬಂದು ಟರ್ನ್ ಆಗಿ ಹೋಯಿತು ಅನ್ನುವಂಥ ವಿಚಾರದಲ್ಲಿ ಒಂದಷ್ಟು ಜನ ಇನ್ಫಾರ್ಮೇಷನ್ ಕೊಟ್ಟಾಗ TN car ಇಲ್ಲಿಗೆ ಬರೋಕೆ ಹೇಗೆ ಸಾಧ್ಯ ಅನ್ನುವಂಥ ವಿಚಾರದಲ್ಲಿ ಸುಲೇಮಾನ್ ಕೂಡ ಏನು ಮಾಡ್ತಾರೆ ಅಂತ ಹೇಳಿದರೆ, ಅದನ್ನು ನೋಡುವ, ಅದು ಯಾರು ಅನ್ನುವಂಥದ್ದನ್ನು ನೋಡುವ ಅನ್ನುವಂಥದ್ರಲ್ಲಿ ಅವರ ಮನೆಯ ಕಿರುಬಾಗಿಲಿನಲ್ಲಿ ಇದ್ದಂತಹ ಒಂದು ಆಕ್ಟಿವವನ್ನು ಹಿಡಿದುಕೊಂಡು ನೋಡೋಕೆ ಹೋದಾಗ ಸಡನ್ನಾಗಿ ಮನೆಯ ಎದುರುಗಡೆಯ ಬೆಲ್ ಆಗುತ್ತೆ ಅಂತ ಹೇಳಿದರೆ, ಈ ಇ ಡಿ ಅಧಿಕಾರಿಗಳ ಸೋಗಿನಲ್ಲಿ ಬಂದಂತಹ ಆ 6 ಜನರು ಈ ಮನೆಗೆ ಎಂಟ್ರಿಯನ್ನು ಕೊಡ್ತಾರೆ. ಮೊದಲಿಗೆ ಮೂವರು ಬರ್ತಾರಂತೆ, ನಂತರ ಮೂವರು ಕೂಡ ಬರ್ತಾರೆ. ಸೊ ಆಗ ಡೋರನ್ನು ಓಪನ್ ಮಾಡ್ತಾರೆ. ಡೋರನ್ನು ಓಪನ್ ಮಾಡಿದಾಗ ಅವರ ಐಡಿಯನ್ನು ಕೂಡ ತೋರಿಸ್ತಾರೆ. ನಾವು ಇ ಡಿ ಅಧಿಕಾರಿಗಳು ಅನ್ನುವಂಥ ವಿಚಾರದಲ್ಲಿ ಅವರ ಐಡಿಯನ್ನು ಕೂಡ ತೋರಿಸ್ತಾರೆ. ಆಗ ಇಂಗ್ಲೀಷಲ್ಲಿ ಮಾತಾಡ್ತಾ ಇರ್ತಾರಂತೆ. ಇಂಗ್ಲೀಷಲ್ಲಿ ಮಾತಾಡಿದಾಗ ಸುಲೇಮಾನ್ ಹೇಳ್ತಾರೆ, ನನಗೆ ಬರುವಂಥದ್ದು kannada ಮಾತ್ರ, ಇಂಗ್ಲೀಷ್ ಹಿಂದಿ ಬರೋದಿಲ್ಲ ಅನ್ನುವಂಥ ವಿಚಾರದಲ್ಲಿ ಸುಲೇಮಾನ್ ರವರು ಹೇಳಿದಾಗ ಕನ್ನಡದಲ್ಲಿ kannada ಮಾತಾಡೋರು ಒಬ್ಬರು ಇದ್ದಾರೆ, ಸೊ ಅವರ ಹತ್ರ ಮಾತಾಡಿ ಅನ್ನುವಂಥ ವಿಚಾರವನ್ನು ಕೂಡ ಹೇಳ್ತಾರೆ. ಸೊ ಹಾಗಾಗಿ ಕನ್ನಡದಲ್ಲೂ ಕೂಡ ಮಾತಾಡ್ತಾ ಇರ್ತಾರೆ. ಸೊ ಏನಾಯಿತು ಅಂತ ಹೇಳಿದರೆ, ಇವರು ಕಂಪ್ಲೀಟಾಗಿ ನಂಬಿದ್ರು ಇವರು ಇ ಡಿ ಅಧಿಕಾರಿಗಳೇ ಅಂತೇಳಿ. ಅವರು ಮಾಡುವಂಥ ಸಿಸ್ಟಮ್ ಆಗಿರ್ಬೋದು, ಮತ್ತೊಂದು ಮಗದೊಂದು ಎಲ್ಲನೂ ಕೂಡ ಸಿಸ್ಟಮೆಟಿಕ್ ಇ ಡಿ ಅಧಿಕಾರಿಗಳ ಥರನೇ ಇತ್ತು. ಮೊದಲಿಗೆ ಬಂದವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಇವರಲ್ಲಿದ್ದಂಥ ಮೊಬೈಲನ್ನು ಕಸಿದುಕೊಳ್ತಾರೆ. ಇವರಲ್ಲಿ ಏನೋ 5 ಮೊಬೈಲ್ ಇತ್ತು, 4 ಜನರಲ್ಲಿ 4 ಮೊಬೈಲ್ ಇತ್ತು, ಮತ್ತೊಂದು ಡ್ರಾವರಲ್ಲಿ ಏನೋ ಮೊಬೈಲ್ ಇತ್ತು. ಆ ಮೊಬೈಲನ್ನು ಕೂಡ ಕಸಿದುಕೊಳ್ತಾರೆ. ಕಸಿದುಕೊಂಡು ಇವರೊಟ್ಟಿಗೆ ಇಡ್ತಾರೆ. ಸೊ ಹಾಗಾಗಿ ಕಂಪ್ಲೀಟಾಗಿ ಸುಲೇಮಾನ್ ಆಗಿರ್ಬೋದು, ಅವರ ಫ್ಯಾಮಿಲಿ ಅವರು ನಂಬಿರ್ತಾರೆ ಇದು ಇ ಡಿ ಅಧಿಕಾರಿಗಳೇ ಬಂದಿರುವಂಥದ್ದು ಅನ್ನುವಂಥ ವಿಚಾರದಲ್ಲಿ ಒಂದಷ್ಟು ಸಿಗ್ನೇಚರನ್ನು ಕೂಡ ತೆಗೆದುಕೊಳ್ತಾರಂತೆ. ಸೊ ಹಾಗಾಗಿ ಇವರು ಏನು ಮಾಡಿದರು, ಈ ಮನೆಯಲ್ಲಿ ಹಣ ಇದೆ ಅನ್ನುವಂಥ ವಿಚಾರದಲ್ಲಿ ನಮ್ಗೆ ಗೊತ್ತಾಗಿದೆ. ಇಷ್ಟೊಂದು ಹಣವನ್ನು ಮತ್ತು ಹುಡುಕಾಡಬೇಕಾದ್ರೆ ಅಂತೇಳಿದ್ರೆ ಸುಲೇಮಾನ್ ಹತ್ರನೇ ಎಲ್ಲೆಲ್ಲ ಕಬಾಟ್ ಇದೆ, ಅದರ ಕಬಾಟ್ನ ಕೀಯನ್ನೆಲ್ಲ ತೆಗೆದುಕೊಂಡು ಹುಡುಕಾಡೋಕ್ಕೆ ಪ್ರಯತ್ನವನ್ನು ಕೂಡ ಪಡ್ತಾರೆ. ಒಂದಷ್ಟು ಹುಡುಕಾಟವನ್ನು ಕೂಡ ನಡೆಸ್ತಾರೆ ಮನೆಯಲ್ಲಿ. ಆಗ ಹುಡುಕಾಡಿದಾಗ ಒಂದಷ್ಟು ಹಣ ಕೂಡ ಸಿಕ್ಕುತ್ತೆ. ಇವರು ಹೇಳುವ ಪ್ರಕಾರ 25ರಿಂದ 30 ಲಕ್ಷ ಹಣ ಕೂಡ ಸಿಗುತ್ತೆ. ಆ ಹಣವನ್ನು ಕೊಂಡೋಗ್ತಾರೆ. ಆ ಟೈಮಲ್ಲಿ ಸುಲೇಮಾನ್ ಕೂಡ ಕೇಳ್ತಾರಂತೆ, ಈ ಹಣ ನನ್ನ ಲೇಬರ್ಸ್ ಇದ್ದಾರೆ, ಸೊ ಆ ಸಿಂಗಾರಿ ಬೀಡಿ ಏನಿದೆ ಮತ್ತು ಈ ತೋಟದಲ್ಲಿ ಒಂದಷ್ಟು ಜನ ವರ್ಕರ್ಸ್ ಇದ್ದಾರೆ, ಸೊ ಅವರಿಗೆ ನಾನು ಪೇಮೆಂಟ್ ಮಾಡೋಕ್ಕಿದೆ, ಸ್ಯಾಟರ್ಡೇ ನನಗೆ ಪೇಮೆಂಟ್ ಮಾಡೋಕ್ಕಿದೆ, ಅದಕ್ಕೆ ಇಟ್ಟಿರುವಂಥ ದುಡ್ಡು ಅಂತೇಳಿ ಆ ದುಡ್ಡಿನ ಒಂದೊಂದು ಕಟ್ಟಲ್ಲಿ ಯಾರಿಗೆ ಪೇಮೆಂಟ್ ಹೋಗಬೇಕು ಅನ್ನುವಂಥ ವಿಚಾರದಲ್ಲೂ ಕೂಡ ಬರೆದಿದ್ರು. ಸೊ ಇಲ್ಲ, ನೀವು ನಮ್ಮ ಬೆಂಗಳೂರಿನ ಆಫೀಸಿಗೆ ಬನ್ನಿ, ಆಫೀಸಿಗೆ ಬಂದು ಒಂದಷ್ಟು ಕರೆಕ್ಟ್ ಡಾಕ್ಯುಮೆಂಟ್ಸನ್ನೆಲ್ಲ ಕೊಡಬೇಕಾಗುತ್ತೆ, ಆನಂತರ ನಿಮಗೆ ಈ ಹಣವನ್ನು ಹಿಂದಿರುಗಿಸ್ತೀವಿ ಅನ್ನುವಂಥ ವಿಚಾರದಲ್ಲೂ ಕೂಡ ಈ ಕಳ್ಳರು, ಈಡಿನ ಸೋಗಿನಲ್ಲಿ ಬಂದಂತಹ ಕಳ್ಳರು ಕೂಡ ಹೇಳ್ತಾರೆ. ಸೊ ಹಾಗಾಗಿ ಮೊಬೈಲನ್ನು ಕೂಡ ಕಿತ್ತುಕೊಂಡು ಹೋಗಿರ್ತಾರೆ. ಮನೆಯವ್ರಿಗೆ ಗೊತ್ತಿರೋದಿಲ್ಲ ಮೊಬೈಲನ್ನು ಕಿತ್ತುಕೊಂಡು ಹೋಗಿದ್ದಾರಾ ಇಲ್ವಾ ಅನ್ನುವಂಥ ವಿಚಾರದಲ್ಲಿ. ಸೊ ನೋಡೋಣ, ಅಕೌಂಟೆಂಟಿಗೆ ಫೋನ್ ಮಾಡೋಣ ಅನ್ನುವಂಥ ವಿಚಾರದಲ್ಲಿ ಇವರ ಮಗ ಫೋನನ್ನು ಹುಡುಕಿದಾಗ ಫೋನ್ ಇರುವುದಿಲ್ಲ. ಏನೋ ತಪ್ಪಿ ಇವರು ಫೋನನ್ನು ತೆಗೆದುಕೊಂಡು ಹೋಗಿದ್ದಾರೆ, ಹೋಗಿರಬಹುದು ಅನ್ನುವಂಥ ವಿಚಾರದಲ್ಲಿ ಮಗ ಮತ್ತೆ ಸ್ಕೂಟರನ್ನು ಸ್ಟಾರ್ಟ್ ಮಾಡಿ ಅವರನ್ನು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಂತ ಹೇಳಿದರೆ ತಪ್ಪಿ ಏನೋ ನಮ್ಮ ಮೊಬೈಲನ್ನು ಕೊಂಡು ಹೋಗಿರ್ಬೋದು ಅನ್ನುವಂಥ ವಿಚಾರದಲ್ಲಿ ಅವರನ್ನು ಫಾಲೋ ಮಾಡ್ತಾನೆ. ಸಾಧಾರಣ ಕಲ್ಲಡ್ಕದವರೆಗೂ ಹೋಗ್ತಾನೆ, ಅವರಿಗೆ ಸಿಗೋದಿಲ್ಲ ಯಾವುದೇ ಕಾರಣಕ್ಕೂ. ಅದಕ್ಕಿಂತ ಮುಂಚೆನೇ ಹೋಗಿರ್ತಾರೆ, ಗೊತ್ತಿರುತ್ತೆ ನಿಮಗೆ ಕಳ್ಳರಂದ ಮೇಲೆ ಒಂದಷ್ಟು ಸ್ಪೀಡಾಗಿ ಕೂಡ ಹೋಗಿರ್ತಾರೆ. ಸೊ ಹಾಗಾಗಿ ಮಗನಿಗೆ ಯಾವುದೇ ಕಾರಣಕ್ಕೂ ಇವರು ಕೂಡ ಸಿಗೋದಿಲ್ಲ, ಅವರು ಹೊರಟು ಹೋಗಿರ್ತಾರೆ. ನಂತರದಲ್ಲಿ ಮನೆಯ ಏನು ಆ ತೋಟದಲ್ಲಿ ಕೆಲಸಕ್ಕೆ ಇದ್ದವನ ಮೊಬೈಲ್ ಫೋನನ್ನು ಕೂಡ ತೆಗೆದುಕೊಂಡು ಅಲ್ಲಿ ಅವರು ಫೋನನ್ನು ಮಾಡ್ತಾರೆ. ಒಂದು ನಂಬರ್ ಕೂಡ ಬರೆದಿಟ್ಟಿದ್ರಂತೆ. ಸೊ ಅವರಿಗೆ ಫೋನ್ ಮಾಡಿದರು ಸಂಬಂಧಿಕರಿಗೆ. ನಂತರದಲ್ಲಿ ಸಂಬಂಧಿಕರೆಲ್ಲ ಬಂದು ರಾತ್ರೋರಾತ್ರಿ ಹೋಗಿ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾರೆ. ಈಗ ಒಂದಷ್ಟು ಇನ್ವೆಸ್ಟಿಗೇಷನ್ ಕೂಡ ಆಗ್ತಾ ಇದೆ. ಮನೆಯವ್ರ ಹತ್ರನೂ ಒಂದಷ್ಟು ವಿಚಾರವನ್ನು ಕೂಡ ಕೇಳಿದೆ, ಯಾವ ರೀತಿಯಾಗಿ ಇದ್ರು ಅನ್ನುವಂಥದ್ದು. ಒಬ್ಬರು ಕಾಕಿ ಏನು ಪ್ಯಾಂಟನ್ನು ಧರಿಸಿಕೊಂಡಿದ್ರು, ಪೊಲೀಸ್ ಯೂನಿಫಾರ್ಮಲ್ಲಿ ಯಾರೂ ಕೂಡ ಬರಲಿಲ್ಲ, ಟಿಪ್ ಟಾಪ್ ಆಗಿ ಬಂದಿದ್ರು, ಶೂಸ್ ಎಲ್ಲ ಒಳಗಡೆನೇ ಹಾಕಿಕೊಂಡು ಬಂದಿದ್ರು ಅನ್ನುವಂತಹ ವಿಚಾರದಲ್ಲೂ ಕೂಡ ಹೇಳಿದರು. ಶೂಸನ್ನು ಯಾವುದೇ ಕಾರಣಕ್ಕೂ ತೆಗಿಲಿಲ್ಲ ಅನ್ನುವಂಥ ವಿಚಾರದಲ್ಲಿ. ಅದೇ ನಾನು ಕೇಳಿದೆ, ಏನಾದರೂ ಅವರ ಹತ್ರ ಮೆಟೀರಿಯಲ್ ಇತ್ತ, ಕೈಯಲ್ಲಿ ಏನಾದರೂ ಪಿಸ್ತೂಲ್ ಮತ್ತೊಂದು ಮಗದೊಂದು ರಾಡ್ ಗೀಡ್ ಏನಾದರೂ ಇತ್ತ ಅನ್ನುವಂಥ ವಿಚಾರದಲ್ಲಿ ಇಲ್ಲ, ಯಾವುದೇ ಮೆಟೀರಿಯಲ್ ಇರಲಿಲ್ಲ, ಅವರು ಶೂಸ್ ತೆಗಿಲಿಲ್ಲ. ಒಂದು ವೇಳೆ ಶೂಸ್ನ ಒಳಗಡೆ ಇದ್ರೂ ಇರ್ಬೋದು ಅನ್ನುವಂಥ ವಿಚಾರದಲ್ಲಿ ಇಲ್ಲಿಯ ಮನೆಯವರು ಹೇಳ್ತಾ ಇರುವಂಥ ಮಾತು. ಸೊ ಹಾಗಾಗಿ ಅಲ್ಲಿ CCTV footage ಇಲ್ಲ. ಯಾಕಂತ ಹೇಳಿದರೆ ಅಲ್ಲಿ ಹೊಸದಾಗಿ ಮನೆ ಕಟ್ಟಿರ್ತಾರೆ. ಸೊ ಅದಕ್ಕೆ ಪಾಯಿಂಟ್ ಮಾಡಿದ್ದಾರೆ CCTV ಹಾಕಬೇಕು ಅನ್ನುವಂಥ ವಿಚಾರದಲ್ಲಿ. ಮತ್ತು ಇಲ್ಲಿಗೆ ಯಾರೂ ಬರುವುದಿಲ್ಲ ಅನ್ನುವಂಥ ಒಂದು ಭರವಸೆಯಿಂದ ಇವರು ಇಲ್ಲಿ ಸ್ವಲ್ಪ ಇಂಟೀರಿಯರ್ ಆಗಿದೆ, ಒಳಗಡೆ ಇದೆ. ಸೊ ಹಾಗಾಗಿ ಇವರು ಯಾರೂ ಬರುವುದಿಲ್ಲ ಅನ್ನುವಂಥ ವಿಚಾರದಲ್ಲಿ CCTVಯನ್ನು ಕೂಡ ಹಾಕಲಿಲ್ಲ. ಮುಂದೆ ಇದ್ದಂಥ ಮುಂಚೆ ಏನು ವಾಸ ಮಾಡ್ತಾಯಿದ್ರು ಆ ಮನೆಯಲ್ಲಿ ಒಂದು CCTV ಇದೆ ಅಂತ ಹೇಳಿದ್ರೆ ಇವರಿಗೆ ಡೌಟೇ ಬರಲಿಲ್ಲ. ಇದಕ್ಕಿಂತ ಮುಂಚೆ ಇನ್ಕಮ್ ಟ್ಯಾಕ್ಸ್ ಮತ್ತೊಂದು ಮಗದೊಂದು ಎಲ್ಲ ಬಂದಿದ್ರು. ಸೊ ಆಗ ಯಾವ ರೀತಿ ರಿಯಾಕ್ಟ್ ಮಾಡ್ತಾಯಿದ್ರು, ಆಗ ಯಾವ ರೀತಿ ಮಾತನಾಡ್ತಾ ಇದ್ರು, ಸೊ ಅದೇ ರೀತಿ ಈ ಅಧಿಕಾರಿಗಳು ಕೂಡ, I mean ಈ ಕಳ್ಳರು ಕೂಡ ಬಂದು ಮಾತಾಡಿರುವಂಥದ್ದು. ಒಂದು ಚೂರು ಸುಳಿವು ಕೂಡ ಸಿಗಲಿಲ್ಲ. ನನಗನ್ಸುತ್ತೆ ಇದು ಮೊದಲ ಬಾರಿಗೆ ಅಲ್ಲ. ತಮಿಳ್ನಾಡು TN ರಿಜಿಸ್ಟ್ರೇಷನ್ನ ಗಾಡಿ ಅಂತ ಹೇಳಿದ್ರೆ ತಮಿಳ್ನಾಡಿನಿಂದ ಬಂದಿರ್ತಾರೆ. ಸೊ ಹಾಗಾಗಿ ಅದು ನಂಬರ್ ಪ್ಲೇಟ್ ಫೇಕಾ ಅನ್ನುವಂಥ ವಿಚಾರದಲ್ಲೂ ಕೂಡ ಗೊತ್ತಿಲ್ಲ. ಸೊ ಇಲ್ಲಿ ಇವರ ಮನೆಯಲ್ಲಿ ಒಂದಷ್ಟು ದುಡ್ಡಿದೆ ಅಂಥೇಳಿ ಗೊತ್ತಿರಬೇಕಾದ್ರೆ, ಇವರು ಶ್ರೀಮಂತರು ಅಂಥೇಳಿ ಗೊತ್ತಿರಬೇಕಾದ್ರೆ, ಇವರ ಮನೆಯಲ್ಲಿ CCTV footage ಇಲ್ಲ ಅಂಥೇಳಿ ಗೊತ್ತಿರಬೇಕಾದ್ರೆ, ಅದೇ ನಾವು ಬರಬೇಕಾದ್ರೂ ಸುಲೈಮನ್ನ ಮನೆಯಲ್ಲಿ, ಚಿಂಗಾರಿಯವರ ಮನೆಯಲ್ಲಿ ಅನ್ನುವಂಥ ವಿಚಾರದಲ್ಲಿ ಇಲ್ಲಿಯ ಸ್ಥಳೀಯರನ್ನು ನಾವು ಕೇಳ್ಕೊಂಡು ಬಂದಿದ್ವಿ. ಆದರೆ ಅವರು ಯಾವುದೇ ಇಲ್ಲಿಯ ಸ್ಥಳೀಯರಲ್ಲಿ ಕೇಳಲಿಲ್ಲ ಎಲ್ಲಿ ಮನೆ ಅನ್ನುವಂಥ ವಿಚಾರದಲ್ಲಿ. ಸೊ ಹಾಗಿರ್ಬೇಕಾದ್ರೆ ಮುಂಚೆನೇ ಎಲ್ಲನೂ ಇನ್ಫಾರ್ಮೇಷನ್ ಗೊತ್ತಾಗಿದೆ. ಸೊ ಯಾರು ಈ ಇನ್ಫಾರ್ಮೇಷನ್ ಕೊಟ್ಟಿರುವಂಥದ್ದು, ಇಲ್ಲಿಯ ಸ್ಥಳೀಯರ ಕೈವಾಡ ಇದೆಯಾ ಅನ್ನುವಂಥ ವಿಚಾರದಲ್ಲೂ ಕೂಡ ಒಂದಷ್ಟು ತನಿಖೆ ಆಗಬೇಕಾಗಿದೆ. ಮತ್ತು ಅಲ್ಲಿ ಒಂದು ದೇವಸ್ಥಾನದ ಪಕ್ಕ ಒಂದು CCTV footage ಇದೆ ಅಂತ ಹೇಳಿ ಹೇಳ್ತಾರೆ. ಅದರಲ್ಲಿ ಫುಲ್ ಮಾರ್ಗ ಎಲ್ಲ ಕವರ್ ಆಗೋದಿಲ್ಲ, ಸೊ ಸ್ವಲ್ಪ ಕಾಣುತ್ತೆ, ಅದರಲ್ಲಿ ನಂಬರ್ ಏನು ಕಾಣೋದಿಲ್ಲ ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳಿದರು. ಟವರ್ ಲೊಕೇಶನ್ನ ಮುಖಾಂತರ ಖಂಡಿತವಾಗಲೂ ಯಾರು ಈ ಕಳ್ಳರು, ಇಂಥ ಖತರ್ನಾಕ್ ಕಳ್ಳರು ಅಂತೇಳಿ ಖಂಡಿತವಾಗ್ಲೂ ಕಂಡು ಹಿಡಿಲೇಬೇಕಾಗಿದೆ. ಇದೊಂದು ದೊಡ್ಡ ಪ್ರಕರಣ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಎಲ್ಲನೂ ಇರುತ್ತೆ, ಹಣ ಇರುತ್ತೆ, ಆಸ್ತಿ ಇರುತ್ತೆ, ಮತ್ತೊಂದು ಇರುತ್ತೆ, ಮಗಂದು ಇರುತ್ತೆ, ಸೆಕ್ಯೂರಿಟಿ ಇರುತ್ತೆ. 500ರಿಂದ 600 ಜನ ಕೆಲಸಕ್ಕಿದ್ದಾರೆ ಅಂತ ಇವರ ಮನೆಯಲ್ಲಿ ಅಂತ ಹೇಳಿದರೆ ತೋಟ ಮತ್ತು ಬೀಡಿ ಅಲ್ಲಿ ಇಲ್ಲಿ ಎಲ್ಲ ಒಂದಷ್ಟು ಜನ ಕೆಲಸಕ್ಕೂ ಕೂಡ ಇದ್ದಾರೆ, ತೋಟದ ಕೆಲಸದವರು ಕೂಡ ಇದ್ದಾರೆ. ಸೊ ಕಳ್ಳರು ಬಂದರೆ ಗೊತ್ತಾಗುತ್ತೆ, ಕಿರಿಚಾಟ ಆಗುತ್ತೆ, ಮತ್ತೊಂದಾಗುತ್ತೆ, ಬಾಗಿಲೆಲ್ಲ ತೆಗೆಯೋದಿಲ್ಲ, ಎಲ್ಲರೂ ಓಡಿ ಬರ್ತಾರೆ, ಸಡನ್ನಾಗಿ ಸಿಕ್ಕೇ ಬೀಳ್ತಾರೆ. ಸೊ ಈ ರೀತಿ ಬಂದರೆ ಖಂಡಿತವಾಗ್ಲೂ ಸುಲಭವಾಗಿ ಇವರನ್ನು ಮೋಸಗೊಳಿಸ್ಬೋದು ಅನ್ನುವಂಥ ವಿಚಾರದಲ್ಲಿ ಪ್ಲ್ಯಾನ್ ಮಾಡಿ ಬಂದಂಥ ಅಧಿಕಾರಿಗಳು ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ಅಧಿಕಾರಿಯ ಸೋಗಿನಲ್ಲಿ ಬಂದಂತಹ ಕಳ್ಳರು ಅಂತ ಹೇಳಿಕೊಂಡ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಈಗ ಒಂದಷ್ಟು ತನಿಖೆ ಕೂಡ ನಡೆಯುತ್ತಾ ಇದೆ. ಸರಿಯಾದ ಉತ್ತರ ಸಿಗಬೇಕು, ಅಥವಾ ಇದಕ್ಕೆ ಯಾರು ಕಳ್ಳರು ಈ ರೀತಿ ಮಾಡಿದ್ದಾರೆ, ಇದು ಯಾರ ಕೈವಾಡ ಇದೆ ಅನ್ನುವಂಥ ವಿಚಾರದಲ್ಲಿ ಗೊತ್ತಾಗಬೇಕಾದ್ರೆ ಅದು ತನಿಖೆಯ ಮುಖಾಂತರ ಮಾತ್ರ ಸಾಧ್ಯ. ಇಲ್ಲಿ ಆಶ್ಚರ್ಯ ವಿಚಾರ ಏನು ಅಂತ ಹೇಳಿದರೆ, ಎಲ್ಲ ಅಂತ ಹೇಳಿದ್ರೆ ಇವರು ಕಂಪ್ಲೇಂಟಲ್ಲಿ ಕೊಟ್ಟಾಗೆ 25ರಿಂದ 30 ಲಕ್ಷದವರೆಗೆ ಕೊಂಡೋಗಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಹೇಳಿದರು. ಸೊ ಇನ್ನು ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ ಎಷ್ಟು ಹಣ ಇತ್ತು ಅನ್ನುವಂಥ ವಿಚಾರದಲ್ಲಿ. ಆಶ್ಚರ್ಯ ವಿಚಾರ ಏನು ಅಂತ ಹೇಳಿದರೆ, ಅವರಲ್ಲಿ ಬಂಗಾರ ಇತ್ತು ಅವರ ಮನೆಯಲ್ಲಿ. ಸೊ ಅದನ್ನು ಯಾವುದೇ ಕಾರಣಕ್ಕೂ ಮುಟ್ಟಿಲ್ಲ. ಒಂದಷ್ಟು ಬಂಗಾರ ಇತ್ತು, ಬಂಗಾರವನ್ನು ಯಾವುದೇ ಕಾರಣಕ್ಕೂ ಮುಟ್ಟಿಲ್ಲ, ಬರೀ ದುಡ್ಡನ್ನು ಮಾತ್ರ ಕೊಂಡೋಗಿದ್ದಾರೆ. ಕಳಕಳಿಯಾಗಿ ವಿನಂತಿ ಮಾಡಿದರೂ ಕೂಡ ದುಡ್ಡನ್ನು ವಾಪಸ್ ಕೊಡಲೇ ಇಲ್ಲ. ಸೊ ಹಾಗಾಗಿ ಯೋಚನೆ ಮಾಡಿ, ಇವರಿಗೆ ಬೇಕಾಗಿರುವಂತಹ ದುಡ್ಡು ಸಿಕ್ಕಿದೆ ಇಲ್ಲಿ, ಅದೇ ರೀತಿ ಸಾಕು ಅನ್ನುವಂಥ ವಿಚಾರದಲ್ಲಿ ಹೋಗಿದ್ದಾರೆ. ಸೊ ಬಂಗಾರ ಎಲ್ಲಾದರೂ ಮಾರಿದರೆ ಗೊತ್ತಾಗುತ್ತೆ, ಮತ್ತೊಂದು ಗೊತ್ತಾಗುತ್ತೆ ಅನ್ನುವಂಥ ವಿಚಾರದಲ್ಲಿ ಏನೋ ಮೈಂಡ್ಸೆಟ್ ಇವ್ರದ್ದು ಇದ್ದಿರ್ಬೋದು ಅಂಥೇಳಿ ನಮಗೆ ಇಲ್ಲಿ ನೋಡಿದಾಗ ಕಾಣುತ್ತೆ. ಆಳವಾಗಿ ಈ ಪ್ರಕರಣವನ್ನು ನೋಡಿದಾಗ ಖಂಡಿತವಾಗ್ಲೂ ಸ್ಥಳೀಯರು ಒಂದಷ್ಟು ಇದರಲ್ಲಿ ಭಾಗಿಯಾಗಿದ್ದಾರೆ. ಸ್ಥಳೀಯರ ಇನ್ಫಾರ್ಮೇಷನ್ ಇಲ್ಲದೆ ಇದು ಸಾಧ್ಯನೇ ಇಲ್ಲ. ರಿಯಲ್ ಇಡಿ ಅಧಿಕಾರಿಗಳು ಏನಾದರೂ ಮನೆಗೆ ಎಂಟ್ರಿ ಕೊಟ್ಟರೆ ಯಾವ ರೀತಿ ನಂಬುವಂಥದ್ದು? ಇಡಿ ಹೆಡ್ ಕ್ವಾರ್ಟರ್ಸ್ ಕೂಡ ಇದನ್ನು ಸೀರಿಯಸ್ ಆಗಿ ತಗೊಳ್ಬೇಕು. ಸೊ ಈ ರೀತಿಯಾಗಿ ಫೇಕ್ ಆಗಿ ಬರುವಂಥವರನ್ನು ತಡೆಗಟ್ಟಬೇಕು. ಮತ್ತು ಈ ರೀತಿ ಫೇಕ್ ಆಗಿ ಯಾರೆಲ್ಲ ಬರ್ತಾರೆ ಅವರ ಹೆಡೆ ಮುರಿಯುವಲ್ಲಿ ಈ ಪೊಲೀಸ್ ಅಧಿಕಾರಿಗಳ ಪಾತ್ರ ಮಹತ್ವದ್ದಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಇದಿಷ್ಟು ಬೋಲಂತೂರಿನಲ್ಲಿ ನಡೆದಂತಹ ಘಟನೆ. ಇ ಡಿ ಅಧಿಕಾರಿಗಳ ಸೋಗಿನಲ್ಲಿ ಬಂದು ಸರಿಸುಮಾರು 25ರಿಂದ 30 ಲಕ್ಷ ಕೂಡ ದೋಚಿಕೊಂಡು ಹೋಗಿರುವಂಥ ಘಟನೆ.